ತಗ್ಗಾದೆ ಮಾತ ಮಾಧ್ಯಮ ಮಿತ್ರರೇನು ಈ ಒಂಜಿ ಪತ್ರಿಕಾಗೋಷ್ಠಿಗೆ ರಾಜಕೀಯ ರಹಿತವಾದ ಮಾತ ಪಕ್ಷದ ಸದಸ್ಯರು ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಪಕ್ಷದ ನಾಯಕರುಗಳು, ಎಲ್ಲ ಜಾತಿ ಜನಾಂಗದ ನಾಯಕರುಗಳು, ಎಲ್ಲ ತುಳುಪರ ಸಂಘಟನೆಯ ನಾಯಕರುಗಳು ಒಟ್ಟಾಗಿ ಇವತ್ತು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವ ಬಗೆಗಾಗಿ ನಡೀತಾ ಇರುವಂಥ ಪತ್ರಿಕಾಗೋಷ್ಠಿ. ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಎಲ್ಲ ಮಾಧ್ಯಮ ಮಿತ್ರರು, ಅದು ದೃಶ್ಯ ಆಗಿರ್ಬೋದು, ಪತ್ರಿಕಾ ಮಾಧ್ಯಮ ಆಗಿ ಮಾಧ್ಯಮ ಆಗಿರ್ಬೋದು, ಎಲ್ಲ ಮಾಧ್ಯಮ ಮಿತ್ರರು ಆಗಮಿಸಿದಿರಿ. ನಿಮ್ಮನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ಒಂದು ಗಮನಿಸಬೇಕು, ನಮ್ಮ ಈ ಒಂದು ಮಂಗಳೂರು ಅನ್ನುವಂತಹ ಪ್ರದೇಶ ಅದು ಬಹಳ ಮಹತ್ತರವಾದಂಥ ಸ್ಥಾನವನ್ನು ಮತ್ತು ಭಾವನಾತ್ಮಕವಾದಂಥ ಸ್ಥಾನವನ್ನು ಪಡೆದಿದೆ. ಅಂಥದ್ರಲ್ಲಿ ನಮ್ಮ ಜಿಲ್ಲೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಎನ್ನುವ ಹೆಸರನ್ನು ಬದಲಿಸಿ ಮಂಗಳೂರು ಜಿಲ್ಲೆ ಎನ್ನುವ ಹಾಗೆ ಮರುನಾಮಕರಣ ಮಾಡುವಂಥ ಒಂದು ಉತ್ತಮ ಉದ್ದೇಶದೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಮಾಹಿತಿಗಳನ್ನು ನಿಮ್ಮೆದುರು ಇಡ್ತಾ ಇದ್ದೇವೆ. ಇದು ಯಾಕಂತ ಕೇಳಿದರೆ, ಎಲ್ಲ ತುಳುಪರ ಬಂಧುಗಳಿಗೆ ಅಲ್ಲ, ತುಳು ಭಾಷಾಪರ ಬಂಧುಗಳಿಗೆ ಮಂಗಳೂರು ತಾಲೂಕು ಏನಿದೆಯೋ ಅದನ್ನು ಮಂಗಳೂರು ಜಿಲ್ಲೆ ಅನ್ನುವ ರೀತಿಯಲ್ಲಿ ಮಾಡುವುದಕ್ಕಾಗಿ ಎಲ್ಲ ತುಳುವರ ಹೃದಯಾಂತರಾಳಕ್ಕೆ ಈ ಕಾರಣವನ್ನು ಸ್ಪಷ್ಟೀಕರಿಸುವುದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಎರಡು ಸಾವಿರ ವರ್ಷಗಳ ದಾಖಲಾತ್ಮಕ ಇತಿಹಾಸ ಇರುವಂಥ ನಮ್ಮ ಜಿಲ್ಲೆಗೆ ವಿವಿಧ ಕಾಲಘಟ್ಟಗಳಲ್ಲಿ ಬೇರೆ ಬೇರೆ ಹೆಸರಿತ್ತು. ಸಾರ್ವತ್ರಿಕವಾಗಿ ತುಳುನಾಡು ಎಂದು ಈಗಿನ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡನ್ನು ಒಳಗೊಂಡಂತಹ ಭೂಭಾಗಕ್ಕೆ ರಾಜಕೀಯ ಮತ್ತು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಹೆಸರು ಈಗಾಗಲೇ ಇತ್ತು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಸಂಗಮ್ ಸಾಹಿತ್ಯದಲ್ಲಿ ನಾವು ಗಮನಿಸಿದರೆ ತಮಿಳಿನ ಸಂಗಮ್ ಸಾಹಿತ್ಯವಾದ ಅಗನಾನೂರು ಎಂಬ ಕಾವ್ಯಮಾಲೆಯ ಹದಿಮೂರನೇ ಪದ್ಯದಲ್ಲಿ ತುಳುನಾಡು ಎನ್ನುವ ಉಲ್ಲೇಖವಿರುವುದು ನಮಗೆ ಹೆಮ್ಮೆಯ ವಿಷಯ.
ನಮ್ಮ ಪ್ರದೇಶದ ಇದು ಪುರಾತನ ದಾಖಲೆಯಾಗಿದೆ. ಮುಂದೆ ಅಳುಪರು, ಪಲ್ಲವರು, ಹೊಯ್ಸಳರು, ವಿಜಯನಗರ ಕೆಳದಿ ರಾಜರು ತುಳು ವಿಷಯ, ತುಳು ದೇಶ, ತುಳು ರಾಜ್ಯ ಎಂದು ನಮ್ಮ ಅವಿಭಜಿತ ಜಿಲ್ಲೆಗಳನ್ನು ಗುರುತಿಸಿರುವುದು ಇತಿಹಾಸದ ಪುಟಗಳಲ್ಲಿ ಸ್ಥಿರವಾಗಿರುವಂಥ ದಾಖಲೆಯಾಗಿದೆ. ವಿಜಯನಗರದ ಸಾಮ್ರಾಜ್ಯದ ಕಾಲದಲ್ಲಿ ಮಂಗಳೂರು ರಾಜ್ಯ, ಬಾರ್ಕೂರು ರಾಜ್ಯ ಎಂದು ಈಗಿರುವ ತುಳುನಾಡನ್ನು ವಿಭಾಗಿಸಿ ಆಡಳಿತಾತ್ಮಕವಾಗಿ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಂಗಳೂರು ರಾಜ್ಯವನ್ನಾಗಿಸಿರುವುದು ಮಂಗಳೂರು ಎಂಬ ಹೆಸರಿಗಿರುವಂಥ ಐತಿಹಾಸಿಕ ಒಂದು ಮಹತ್ವವನ್ನು ನಾವು ಸಾರಬಹುದು. ಇಷ್ಟಲ್ಲದೆ ಅನೇಕ ವಿದೇಶಿ ವಿದ್ವಾಂಸರು ತಮ್ಮ ದಾಖಲೆಗಳಲ್ಲಿ ಮಂಗಳೂರನ್ನು ಉಲ್ಲೇಖಿಸಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಯು ಎಸ್ ಪನಿಯಾಡಿಯವರು ದಕ್ಷಿಣ ಕನ್ನಡ ಜಿಲ್ಲೆಗೆ ತುಳುನಾಡು ಜಿಲ್ಲೆ ಎಂಬ ಹೆಸರಿಡಬೇಕೆಂದು ಜಿಲ್ಲಾ ಪರಿಷತ್ತಿನಲ್ಲಿ ಮಂಡಿಸಿದಾಗ ಅಲ್ಲಿರುವಂಥ ಬಹುಸಂಖ್ಯಾತರು ಏನು ಹೇಳಿದರು ಅಂತ ಹೇಳಿದರೆ, ಮಂಗಳೂರು ಎನ್ನುವ ಹೆಸರಿಡಬೇಕು ಅನ್ನುವಂಥ ಕೂಗು ಆ ಪರಿಷತ್ತು ಸದಸ್ಯರಿಂದ ಬಂದಿತ್ತು. ಆದ್ದರಿಂದ ಅದು ಅಲ್ಲೇ ನಿಂತು ಹೋಯಿತು. ಇದನ್ನು ಮುಂದುವರಿಸುವಂಥ ಇದೊಂದು ಹಕ್ಕೊತ್ತಾಯವಾಗಿದೆ. ನಮ್ಮ ನೆಲವನ್ನು ಆಕ್ರಮಿಸಿ ನಮ್ಮನ್ನು ದಾಸ್ಯಕ್ಕೆ ದೂಡಿ ಪರತಂತ್ರನಾಗಿಸುವ ಹುನ್ನಾರವನ್ನು ಮಾಡಿದ ಪೋರ್ಚುಗೀಸರು ಮತ್ತು ಬ್ರಿಟಿಷರು ನೀಡಿದ ಬಳುವಳಿ ಹೆಸರೇ ಈ ಕೆನರಾ. ಮುಂದೆ ಇದು ಕೆನರಾ ವಿಭಜನೆಗೊಂಡು ನಾರ್ತ್ ಕೆನರಾ, ಸೌತ್ ಕೆನರಾ ಆಗಿ ಮುಂದೆ ಅಪಭ್ರಂಶವಾಗಿ ಕನ್ನಡ ಎಂದು ಬದಲಾಯಿತು. ಆದ್ದರಿಂದ ದಾಸ್ಯದ ಸಂಕೋಲೆಯಿಂದ ನಮ್ಮ ದೇಶ ಮುಕ್ತಿಯನ್ನು ಪಡೆದರೂ ಕೂಡ ಇನ್ನೂ ಕೂಡ ನಮ್ಮ ನಗರಗಳು ಅರ್ಥವಿಲ್ಲದ ವಸಾಹತುಶಾಹಿಗಳ ನಿಶಾನೆ ಎಂಬಂತೆ ಅವರು ನೀಡಿದ ಹೆಸರುಗಳಿಗೆ ಒಗ್ಗಿಕೊಂಡಿರುವುದು, ಅಂಥ ಹೆಸರಿನಲ್ಲಿ ಇನ್ನೂ ಆಡಳಿತ ನಡೆಸುತ್ತಿರುವುದಕ್ಕೆ ನಮ್ಮ ದಕ್ಷಿಣ ಕನ್ನಡ ಸಾಕ್ಷಿ ಅಂತ ಹೇಳ್ತೇವೆ. ಇದಕ್ಕೆ ಪೂರಕವಾಗಿ ಒಂದಷ್ಟು ಮಾಹಿತಿಗಳನ್ನು ಹೇಳುವುದಂತಿದ್ರೆ, ಈ ನೆಲದ ಮೂಲ ಅಸ್ಮಿತೆ ಇಲ್ಲಿನ ದೈವಾರಾಧನೆ ಅಲ್ಲಿನ ಪ್ರಾಚೀನ ನುಡಿಗಟ್ಟುಗಳಲ್ಲಿ ಬರ್ತದೆ. ಪ್ರಾಚೀನ ಅಂತ ಹೇಳಿದರೆ ಅತಿ ಪ್ರಾಚೀನ ದೈವಗಳ ನುಡಿಕಟ್ಟುಗಳಲ್ಲಿ ಬರ್ತದೆ. ಮಾನಿ ಮಂಗಾರಂದ ಎರಮನೆಡು ಉಲ್ಲೆರೆ ಬಾಲಂದಂಗರಸು ಮೋವಂದರ್ವತ್ತನ ತೊಟಿಲುಗಿಯರನಗ ಪಂತಿ ಪರಕೆ ಕಟ್ಟದಿ ಮುಡಿಪು ಅಂತ ಬರ್ತದೆ. ಅದು ಬಲವಂಡಿ ದೈವದ ಪಾರ್ದನದಲ್ಲಿ ಬರ್ತದೆ. ಇದು ಮಂಗಾರ ಅನ್ನುವಂಥ ಹೆಸರು ಅದಕ್ಕೆ ಉಲ್ಲೇಖ ಇತ್ತು ಅನ್ನೋದಕ್ಕೆ. ಇನ್ನೊಂದು ತುಳುನಾಡಿನಲ್ಲೇ ಅತಿ ಪ್ರಾಚೀನ ಕ್ಷೇತ್ರ ಮತ್ತು ದೊಡ್ಡ ದೈವವಾಗಿ ಹೆಸರಿಸುವಂಥ ಮಲರಾಯ ದೈವದ ಒಂದು ನುಡಿಕಟ್ಟಲ್ಲಿ ಬರ್ತದೆ. ಪುತ್ಯದ ಕರ್ತುಲೆಗೆ ಪುತ್ತೆಡು ಸಿಂಹಾಸನ, ಮಂಗಾರದ ಕರ್ತುಲೆಗೆ ಮಂಗಾರಡು ಸಿಂಹಾಸನ ಅಂತ ನುಡಿಕಟ್ಟುಗಳಿದ್ದಾವೆ. ಆದ್ರಿಂದ ಮಂಗಾರ ಎನ್ನುವ ಶಬ್ದವೇ ಮಂಗಳೂರು ಆಗಿ ಪರಿವರ್ತನೆಗೊಂಡಿದೆ. ಮಂಗಳೂರು ಅನ್ನುವುದಕ್ಕೆ ಯಾವುದೇ ರೀತಿಯ ರಾಜಕೀಯ ಭೇದವಿಲ್ಲ, ಭಾಷಾ ಭೇದವಿಲ್ಲ, ಜನಾಂಗೀಯ ಭೇದವಿಲ್ಲ. ಎಲ್ಲರೂ ಸೇರಿ ಮಂಗಳೂರು ಅನ್ನುವಂಥದ್ದು ಬೇಕು ಅನ್ನೋದಕ್ಕೆ ಒಂದಷ್ಟು ಬೇರೆ ಬೇರೆ ಕೂಗುಗಳಿತ್ತು. ಅದು ಕುಡ್ಲ ಆಗಬೇಕು, ಮಂಗಳಾಪುರ ಆಗಬೇಕು, ಬೇರೆ ಬೇರೆ ಹೆಸರುಗಳಿತ್ತು. ಆದರೆ ಅತಿ ಹೆಚ್ಚಿನ ಜನರು ದಾಖಲೆಗಳನ್ನು, ಹಿಂದಿನ ದಾಖಲೆಗಳನ್ನು, ಪ್ರಾಚೀನ ದಾಖಲೆಗಳನ್ನು, ಆರಾಧನಾ ದಾಖಲೆಗಳನ್ನು ಎಲ್ಲ ಉಲ್ಲೇಖ ಮಾಡಿ ಇದನ್ನು ಈ ರೀತಿ ಬೇಕು ಅನ್ನುವಂತಾಗಿ ಮಂಗಳೂರು ನಮಗೆ ಜಿಲ್ಲೆ ಆಗಬೇಕು ಅನ್ನುವಾಗೆ ನಾವು ನಿರ್ಧಾರ ಮಾಡಿದ್ದೇವೆ. ಇದಕ್ಕೆ ಪೂರಕವಾಗಿ ತುಂಬ ಒಂದಷ್ಟು ನಿಮಗೆ ಮಾಹಿತಿಗಳನ್ನು ಕೊಡಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ವಿಜಯನಗರದ ಅರಸರ ಕಾಲದಿಂದಲೂ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದ್ದ ಐತಿಹಾಸಿಕ ಹೆಸರು ಮಂಗಳೂರು ರಾಜ್ಯ. ವಿಜಯನಗರ ಕಾಲದಲ್ಲಿ ಪ್ರಸ್ತುತ ತಾಲೂಕಿಗೆ ಸೀಮಿತವಾಗಿರುವಂತಹ ಮಂಗಳೂರು ಹೆಸರನ್ನು ಇಡೀ ಜಿಲ್ಲೆಗೆ ಇಡಬೇಕು ಎನ್ನುವಂಥದ್ದು ಪಕ್ಷಾತೀತವಾಗಿ ರಾಜಕಾರಣಿಗಳು, ಸಾಮಾಜಿಕ ಚಿಂತಕರು, ತುಳುವರು ಮತ್ತು ಧಾರ್ಮಿಕ ಮುಖಂಡರ ಬೇಡಿಕೆಯಾಗಿದೆ. ತಾಲೂಕು ಕೇಂದ್ರದ ಹೆಸರನ್ನು ಇಡೀ ಜಿಲ್ಲೆಗೆ ಇಟ್ಟ ಹೆಸರು ನಿಮಗೆ ಗೊತ್ತಿರಬಹುದು, ಸಾಕಷ್ಟಿದೆ. ಧರ್ಮಾತೀತವಾಗಿ ಜಿಲ್ಲೆಯ ಹೊರಗೆ ಮತ್ತು ದೇಶ ವಿದೇಶಗಳಲ್ಲಿ ಇಲ್ಲಿನ ಮೂಲ ನಿವಾಸಿಗಳನ್ನು ಮಂಗಳೂರಿನವರೆಂದೇ ಗುರುತಿಸಿರುವುದು ಇಲ್ಲಿ ನಾವು ಉಲ್ಲೇಖಾರ್ಹ ವಿಷಯ ಆಗ್ತದೆ. ಈಗಾಗಲೇ ಬಜಪೆಯ ವಿಮಾನ ನಿಲ್ದಾಣ, ಬಂದರು, ವಿಶ್ವವಿದ್ಯಾನಿಲಯ, ರೈಲ್ವೆ ಝೋನ್ಗೆ ಮಂಗಳೂರು ಅಂತಲೇ ಕರೀತಾ ಇರುವಂಥದ್ದು ನಾವೆಲ್ಲ ಗಮನಿಸಬಹುದು. ಹಲವಾರು ವರ್ಷಗಳ ಬೇಡಿಕೆ ಮತ್ತು ಸತತ ಪ್ರಯತ್ನ ಮಂಗಳೂರು ಬ್ರಾಂಡ್ನಿಂದ ಮುಂದೆ ಉದ್ದಿಮೆಗಳು, I T ಕಂಪನಿಗಳು ಮತ್ತು ಇತರ ಯೋಜನೆಗಳಿಗೆ ಸಹಕಾರಿಯಾಗ್ತದೆ. ಬೆಂಗಳೂರಿನಷ್ಟೇ ಪ್ರಖ್ಯಾತಿ ಪಡೆಯಬಲ್ಲ ಸಾಮರ್ಥ್ಯವಿರುವ ನಮ್ಮ ಜಿಲ್ಲೆಯಾಗಿ ಬೆಳೆಯಲು ಬ್ರಾಂಡ್ ಮಂಗಳೂರು ಸಹಕಾರಿ. ಯಾಕಂತೇಳಿದರೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವರು ಅನ್ನೋಂಥ ಹೆಸರು ನಮ್ಮ ಮಂಗಳೂರಿಗಿದೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ಜನಕ ಮಂಗಳೂರು ಎನ್ನುವಂಥದ್ದು ಎಲ್ಲರಿಗೆ ಗೊತ್ತಿದೆ. ಮತ್ತು ವಸಾಹತುಶಾಹಿಗಳಾಗಿರುವಂಥ ಬ್ರಿಟಿಷರು, ಪೋರ್ಚುಗೀಸರು ನೀಡಿದಂಥ ಹೆಸರನ್ನು ಅಳಿಸಿ ನಮ್ಮ ಭಾರತೀಯ ಅಂದರೆ ದೇಶೀಯ ಹೆಸರನ್ನು ನೀಡುವಂಥದ್ದು ನಮ್ಮ ಹಕ್ಕೊತ್ತಾಯದ ಕಾರಣ ಆಗಿದೆ. ಈಗಾಗಲೇ ಮಂಗಳೂರು ತಾಲೂಕಿರುವುದರಿಂದ ಈ ಹೆಸರನ್ನು ಜಿಲ್ಲೆಗೆ ಇಡುವುದರಿಂದ ಕಾನೂನಾತ್ಮಕವಾಗಿ ತೊಡಗು ಬರುವುದಿಲ್ಲ. ಜಿಲ್ಲೆಯ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮಂಗಳೂರಿನ ಹೆಸರಿನ ಕುರಿತು ತುಂಬ ತುಂಬ ಒಲವನ್ನು ತೋರಿಸಿರುವುದು ಇದಕ್ಕೆ ಕಾರಣ ಆಗಿರ್ತದೆ. ಆದ್ದರಿಂದ ನಾವು ಎಲ್ಲ ಮಾಧ್ಯಮಗಳ ಮುಖೇನ, ಒಂದಷ್ಟು ನಾಯಕರುಗಳ ಮುಖೇನ ಮಾಧ್ಯಮದೆದುರು ಆ ಜನಮಾನಸಕ್ಕೆ ನಾವು ಭಿನ್ನವಿಸುವುದಿಷ್ಟೇ. ಇದುವರೆಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹಿಂದೆ ಇತ್ತು. ಆಮೇಲೆ ಅದು ವಿಭಜಿತವಾಗಿ ಉಡುಪಿಗೆ ಆ ಪ್ರಾದೇಶಿಕ ಹೆಸರೇ ಬಂದಿತ್ತು, ಉಡುಪಿ ಜಿಲ್ಲೆ ಅಂತೇಳಿ. ಇಲ್ಲಿ ದಕ್ಷಿಣ ಕನ್ನಡ ಅಂತ ಉಳಿದೋಯ್ತು. ಹಾಗಾಗಬಾರ್ದು, ಇಲ್ಲಿ ಮಂಗಳೂರು ಅನ್ನುವಂಥದ್ದು ಆಗಬೇಕು ಅನ್ನುವಂಥದ್ದು ಎಲ್ಲರ ಇಲ್ಲಿನ ಒಂದು ಮಕ್ಕಳಿಂದ ಹಿಡಿದು ಅಬಾಲ ವೃದ್ಧರವರೆಗೆ ಎಲ್ಲರ ಆಶಯ. ಅದನ್ನು ನಡೆಸಿಕೊಡ್ಬೇಕು ಅನ್ನುವಂಥ ಬೇಡಿಕೆಗಳನ್ನು ಸರ್ಕಾರದ ಎದುರು ಇಡುವುದಕ್ಕೆ ಈ ಪತ್ರಿಕಾಗೋಷ್ಠಿ ನಡೀತಾ ಇದೆ. ಇದಕ್ಕೆ ಬಂದಿರುವಂಥ ಎಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸ್ತಾ,
ಕಡಲ ಕಿನಾರೆಯಲ್ಲಿರುವ ಈ ಒಂದು ರಮಣೀಯವಾದ ಭೂಪ್ರದೇಶಕ್ಕೆ ಕೆನರಾ ಎನ್ನುವ ಹೆಸರು ಬರ್ತದೆ.
ಈಗಿನ ಈಗಿನ ಪರಿಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಎಲ್ಲವೂ ಕಡಲ ಕಿನಾರೆಯಲ್ಲಿರುವಂಥ ಊರುಗಳು. ಪೋರ್ಚುಗೀಸರ ಕಾಲದಲ್ಲಿ ಸೌತ್ ಕೆನರಾ, ನಾರ್ತ್ ಕೆನರಾ ಅಂತ ಒಂದು ಕಂದಾಯ ವಿಭಾಗವನ್ನು ಮಾಡಿಕೊಂಡು ಆಡಳಿತವನ್ನು ನಡೆಸ್ತಾರೆ. ಟಿಪ್ಪು ಸುಲ್ತಾನ್, ಹೈದರಾಲಿ ಕಾಲ, ಅದಾದ ನಂತರ ಶಿವಪ್ಪನಾಯಕರವರ ಕಾಲ, ಅದಾದ ನಂತರ ಬ್ರಿಟಿಷರ ಕಾಲ, ಅದಾದ ನಂತರ ಮದ್ರಾಸ್ ಪ್ರಾಂತ್ಯ, ಈ ಎಲ್ಲ ಪ್ರಾಂತ್ಯದಲ್ಲೂ ಸೌತ್ ಕೆನರಾ, ನಾರ್ತ್ ಕೆನರಾ ಅನ್ನುವ ಹೆಸರು ಸಾಕಷ್ಟು ಕಡೆ ಉಲ್ಲೇಖ ಅದಕ್ಕೆ ಅದು ಜನರಲ್ಲಿ ಇತ್ತು. ಅದಾದ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾಷಾ ವಿಚಾರದಲ್ಲಿ ಏಕೀಕರಣವಾದಾಗ, ಕರ್ನಾಟಕ ಏಕೀಕರಣವಾಗುವಂಥ ಸಂದರ್ಭದಲ್ಲಿ ಈ ಭಾಗ ಮದ್ರಾಸ್ ಪ್ರಾಂತ್ಯದಿಂದ ಮೈಸೂರು ಸಂಸ್ಥಾನ ಕರ್ನಾಟಕಕ್ಕೆ ಬಂದು ಸೇರಿಕೊಂಡಾಗ ಇದನ್ನು ದಕ್ಷಿಣ ಕನ್ನಡ ಅನ್ನುವ ಹೆಸರನ್ನು ಇದಕ್ಕೆ ಬದಲಾವಣೆ ಮಾಡಲಾಗ್ತದೆ. ಕರ್ನಾಟಕಕ್ಕೆ ಸೇರಿದ್ರಿಂದ ದಕ್ಷಿಣ ಕನ್ನಡ ಅಂತ ಇದನ್ನು ಬದಲಾವಣೆ ಮಾಡಿಕೊಂಡು ಅಲ್ಲಿಂದ ನಾವು ದಕ್ಷಿಣ ಕನ್ನಡ ಅನ್ನುವ ಹೆಸರನ್ನು ನಿರಂತರವಾಗಿ ಉಲ್ಲೇಖ ಮಾಡಿಕೊಂಡು ಅದರ ಹೆಸರಿದೆ. ಈ ರಾಜ್ಯದಲ್ಲಿ ಸಾಕಷ್ಟು ಜಿಲ್ಲೆಗಳಿದೆ. ಸಾಕಷ್ಟು ಜಿಲ್ಲೆಗಳಿಗೆ ಬೇರೆ ಬೇರೆ ಹೆಸರುಗಳಿದ್ದರೂ ಪ್ರತಿ ಜಿಲ್ಲೆಯು ಆ ಒಂದು ಊರಿನ ಅರಸರ, ಸಾಂಸ್ಕೃತಿಕ ನಾಯಕರ, ಅಲ್ಲಿಯ ವಿಶ ವೈಶಿಷ್ಟ್ಯತೆಯ ಬಗ್ಗೆ, ಅಲ್ಲಿಯ ಪ್ರಾಂತ್ಯವಾರು ವಿಶೇಷತೆಯ ಬಗ್ಗೆ ಅದು ಉಲ್ಲೇಖವನ್ನು ಮಾಡುತ್ತೆ. ಚಾಮರಾಜನಗರ ಜಯಚಾಮರಾಜೇಂದ್ರ ಒಡೆಯರವರ ಹೆಸರನ್ನ ಇಟ್ಕೊಂಡಿದ್ರೆ ಮೈಸೂರು ಮಹಿಷನ ಊರು ಮೈಸೂರು ಅಂತ ಕರೆಸ್ಕೊಳ್ಳುತ್ತೆ. ನಮ್ಮ ಪಕ್ಕದ ಚಿಕ್ಕಮಗಳೂರು ರುಮು ರುಕುಮಾಂಡ ಎಂಬುವ ಒಬ್ಬ ಸಾಮಂತ ರಾಜ ತನ್ನ ಮಗಳಿಗೆ ಕೊಟ್ಟಂತ ಊರಿಗೆ ಚಿಕ್ಕ ಮಗಳ ಊರು ಚಿಕ್ಕಮಗಳೂರು ಅಂತ ಹೆಸರಿಡುತ್ತೆ. ಈ ರೀತಿ ಸುಂದರವಾದ ಕೋಟೆ ಊರು ಚಿತ್ರದುರ್ಗ, ಈ ರೀತಿ ಒಂದೊಂದು ಊರಿಗೆ ಒಂದೊಂದು ಹೆಸರು, ಅದರ ಹಿಂದೆ ಒಂದು ಸಾಂಸ್ಕೃತಿಕವಾದ ಕಾರಣಗಳು ನಾವು ನೋಡ್ತೇವೆ. ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಒಳ್ಳೆಯ ಹೆಸರು, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಆದರೆ ಇದು ಬ್ರಿಟಿಷ್ರವರ ಪಳೆಯುಳಿಕೆ ಅನ್ನೋದು ನಮಗೂ ಎಲ್ಲೋ ಒಂದು ಕಡೆ ಇವತ್ತಿಗೂ ಕಾಡ್ತಾ ಇರುವಂಥ ವಿಚಾರ. ಕಾಲ ಬದಲಾಗ್ತಾ ಇದೆ, ಬದಲಾವಣೆ ಜಗದ ನಿಯಮ. ಯಾವುದೇ ಒಂದು ಹೆಸರು ಅದು ನಿರಂತರವಾಗಿ ಇಡೀ ಇತಿಹಾಸದಲ್ಲಿ ನಾವು ನೋಡಲ್ಲ, ಹೆಸರುಗಳು ಬದಲಾಗ್ತಾನೆ ಇರುತ್ತೆ. ಇದೇನು ನಮ್ಮ ಪ್ರ ಪ್ರಪ್ರಥಮ ಪ್ರಯತ್ನ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಹತ್ತೊಂಬತ್ತು ನೂರ ಮೂವತ್ತ ಒಂದರಲ್ಲಿ ಎಸ್ ಯು ಪಣಿಯಾಡಿ ಅವರು ಪರಿಷತ್ನಲ್ಲಿ ಇದ್ರ ಬಗ್ಗೆ ಮಂಡನೆಯನ್ನ ಮಾಡಿದ್ದಾರೆ. ಸಾಕಷ್ಟು ತುಳುವರು, ಎಲ್ಲ ಭಾಷಿಕರು, ಎಲ್ಲ ಧರ್ಮದವರು, ಎಲ್ಲ ಪ್ರಾಂತ್ಯದ, ಈ ಭಾಗದ ಎಲ್ಲ ಪ್ರಾಂತ್ಯದವರು, ಅವ್ರನ್ನ ತುಳುವರು ಅಂತ ನಾನು ಕರಿತೇನೆ. ಎಲ್ಲ ತುಳುವರು ಕೂಡ ಅದಕ್ಕೆ ಮನ್ನಣೆಯನ್ನ ಕೊಟ್ಟಿದ್ರು. ಕಾರಣಾಂತರಗಳಿಂದ ಅದು ಅನುಮೋದನೆ ಆಗಲಿಲ್ಲ. ದಕ್ಷಿಣ ಕನ್ನಡ ಈ ಹೆಸರಿನಲ್ಲಿ ಏನೋ ಸೂಚಿಸಬೇಕು, ಏನು ಸೂಚಿಸುತ್ತೆ? ದಕ್ಷಿಣ ಕನ್ನಡ ಎನ್ನುವ ಹೆಸರು ಏನನ್ನ ಸೂಚಿಸುತ್ತೆ? ದಕ್ಷಿಣ ಕನ್ನಡ, ನಾವು ಕರ್ನಾಟಕದ ದಕ್ಷಿಣ ಭಾಗದಲ್ಲಿದ್ದೇವಾ? ಕರ್ನಾಟಕದ ದಕ್ಷಿಣ ಭಾಗ ಯಾವುದು ಅಂತ ಕೇಳಿದ್ರೆ ಅದು ಚಾಮರಾಜನಗರ. ನಾವು ಕರ್ನಾಟಕದ ತುತ್ತ ತುದಿಯ ಪಶ್ಚಿಮ ಭಾಗದಲ್ಲಿದ್ದೇವೆ. ಈ ಹೆಸರು ನಮ್ಮ ದಿಕ್ಕನ್ನು ಸೂಚಿಸಲ್ಲ. ದಕ್ಷಿಣ ಕನ್ನಡ ಎನ್ನುವ ಹೆಸರು, ಕನ್ನಡ ಇಲ್ಲಿಯ ಎಲ್ಲರೂ ಮಾತಾಡುವ ಭಾಷೆ, ಕನ್ನಡಕ್ಕೆ ಅತ್ಯಂತ ಗೌರವ, ಪ್ರೀತಿ ಎಲ್ಲವನ್ನು ಇಟ್ಕೊಂಡು ಇಲ್ಲಿಯ ಎಲ್ಲರೂ ಕನ್ನಡವನ್ನು ಮಾತಾಡಲ್ಲ. ಈ ಪ್ರಾಂತ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತುಳು ಮಾತಾಡ್ತಾರೆ, ಕೊಂಕಣಿ, ಬ್ಯಾರಿ, ಕೊಡವ, ಮಲಯಾಳಂ, ಕೊರ್ರ ಭಾಷೆ, ಹವ್ಯಕರ ಭಾಷೆ, ಈ ರೀತಿ ಬೇರೆ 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 ಭಾಷೆಗಳನ್ನು ಈ ಭಾ ಭಾಗದಲ್ಲಿ ಮಾತಾಡ್ತಾರೆ. ಆದ್ದರಿಂದ ಆ ಹೆಸರು ಕೂಡ ಇಲ್ಲಿಗೆ ಸೂಕ್ತ ಅಲ್ಲ. ನಮ್ಮ ಭಾಗದ ಸೊಗಡನ್ನು ಸೂಚಿಸುವ ಒಂದು ಹೆಸರಾಗಬೇಕು, ನಮ್ಮ ನಂಬಿಕೆಗಳನ್ನು ಸೂಚಿಸುವ ಒಂದು ಹೆಸರಾಗಬೇಕು, ನಮ್ಮ ಭಾವನೆಗಳನ್ನು ಬೆಸೆಯುವ ಒಂದು ಹೆಸರಾಗಬೇಕು. ಈ ಹೆಸರು ಸೂಕ್ತ ಅನ್ಸು ಅನ್ಸು ಅನಿಸ್ತು ನಮಗೆ. ಅದಕ್ಕೆ ಇದನ್ನು ನಾವು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದೇವೆ. ಯಾವ ಹೆಸರು ಶಾಶ್ವತ ಅಲ್ಲ. ಭಾರತ ದೇಶಕ್ಕೆ ಸಿಂಧು ಕಣಿವೆಯಲ್ಲಿ ಸಿಂಧು ನಗರಿ, ಇಂಡಸ್ ವ್ಯಾಲಿ ಅಂದರು. ಅದಾದ ಮೇಲೆ ಹಿಂದೂ ಹಿಂದೂಸ್ತಾನ ಆಯಿತು, ಭರತವರ್ಷ, ಭರತಖಂಡ ಎಲ್ಲ ಹೆಸರಾಗಿ ಇವತ್ತು ಇಂಡಿಯಾ ಅನ್ನುವ ಹೆಸರು ಭಾರತ ದೇಶಕ್ಕಿದೆ. ಇದನ್ನು ಹೆಸರು ಜಗದ ನಿಯಮ ಅಂತ ನಾನು ಹೇಳಿದೆ. ಆದ್ದರಿಂದ ನಮ್ಮ ಬೆಳ್ತಂಗಡಿಯನ್ನು ಬೋಲ್ತೇರ್ ಅಂತ ಯಾವುದೋ ಪುರಾತನ ಕಾಲದಲ್ಲೆಲ್ಲ ಒಂದು ನಲವತ್ತು ಐವತ್ತು ವರ್ಷದ ಹಿಂದೆ ಬೋಲ್ತೇರ್ ಅನ್ನುವ ಹೆಸರಿತ್ತು, ಈಗ ಬೆಳ್ತಂಗಡಿ ಅಂತಿದ್ದಾರೆ. ನಮ್ಮ ಬೆದ್ರಕ್ಕೆ ಬೆದ್ರ ಅಂತಿದ್ರು, ಇವತ್ತು ಮೂಡುಬಿದ್ರೆ ಅನ್ನುವ ಹೆಸರು ಬಂದಿದೆ. ಈಗ ಹೊಸ ಯುಗದಲ್ಲಿ ಒಂದು ಹೊಸ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅದು ಬ್ರ್ಯಾಂಡಿಂಗ್ನ ಕಾಲಘಟ್ಟ. ಬ್ರ್ಯಾಂಡಿಂಗ್, ಬ್ರ್ಯಾಂಡ್ ಅಂಬಾಸಿಡರ್, ಬ್ರ್ಯಾಂಡ್ ಲೋಗೋಗಳು ಇವತ್ತು ವಿಶ್ವವಿಖ್ಯಾತವಾಗಿ ರಾರಾಜಿಸುವಂಥ ಒಂದು ವಿಚಾರವಾಗಿದೆ. ಎಸ್ ಎಂ ಕೃಷ್ಣರವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅನ್ನುವ ಕಾನ್ಸೆಪ್ಟನ್ನು ತಂದರು. ಒಂದಷ್ಟು ಬುದ್ಧಿಜೀವಿಗಳು, ಒಂದಷ್ಟು ಉದ್ಯಮದವರು, ಒಂದಷ್ಟು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದವ್ರನ್ನ ಸೇರಿಸ್ಕೊಂಡು ಬ್ರ್ಯಾಂಡ್ ಬ್ಯಾಂಗ್ಳೂರ್ನ ಗಟ್ಟಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅವರೊಂದು ಸಮಿತಿಯನ್ನು ರಚನೆ ಮಾಡಿದ್ರು. ಅವತ್ತಿನಿಂದ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಇವತ್ತು ವಿಶ್ವವಿಖ್ಯಾತವಾಗಿ ಸಾಕಷ್ಟು ಜನರನ್ನು ಆಕರ್ಷಿಸುವಂಥ ಒಂದು ಕೇಂದ್ರವಾಗಿದೆ. ಇವತ್ತು ನಾವು ಕೂಡ ಒಂದು ಪರ್ವಕಾಲದಲ್ಲಿದ್ದೇವೆ. ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ಹೆಸರುಗಳನ್ನು, ಜಿಲ್ಲೆಗಳ ಹೆಸರುಗಳನ್ನು ಬದಲಾವಣೆ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ಭಾಗದಲ್ಲಿದ್ದಂಥ ರಾಮನಗರ ಜಿಲ್ಲೆ, ಬೆಂಗಳೂರಿಂದ ಸರಿಸುಮಾರು ಇಪ್ಪತ್ತು ಮೂವತ್ತು ನಿಮಿಷ ದೂರದಲ್ಲಿರುವಂಥ ರಾಮನಗರ ಜಿಲ್ಲೆಗೆ ಇವತ್ತು ಬೆಂಗಳೂರು ದಕ್ಷಿಣ ಅನ್ನೋ ಹೆಸರನ್ನು ಅನುಮೋದನೆಯನ್ನು ಮಾಡಿದ್ದಾರೆ. ಕಳೆದ ಕ್ಯಾಬಿನೆಟ್ನಲ್ಲಿ ನಮ್ಮ ಬಾಗೇಪಲ್ಲಿಯನ್ನು ಭಾಗ್ಯನಗರ, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದಂಥ ಭಾಗ್ಯನಗರ ಎನ್ನುವ ಹೆಸರನ್ನು ಸೂಚನೆ ಮಾಡಿದ್ದಾರೆ. ಬಾಗೇಪಲ್ಲಿ ಅನ್ನೋದು ಒಂದು ಪಲ್ಲಿ ಅಂದರೆ ಆ ತೆಲುಗಿನಲ್ಲಿ ಹಳ್ಳಿ ಅಂತ ವಿಚಾರ, ಕನ್ನಡದ ಹೆಸರಾಗಬೇಕು ಅಂತೇಳಿ ಭಾಗ್ಯನಗರ ಅನ್ನುವ ಹೆಸರನ್ನು ಬಾಗೇಪಲ್ಲಿಗೆ ಕೊಟ್ಟರು. ಗ್ರಾಮಾಂತರ ಭಾಗದಲ್ಲಿ ಇರುವಂಥ ಒಂದು ಸಣ್ಣ ಊರಿಗೂ ಕೂಡ ವಿಶ್ವವಿಖ್ಯಾತಿಯ ಹೆಸರು ಜೊತೆ ಜೋಡಣೆ ಆದಾಗ ಅದರ ಬ್ರ್ಯಾಂಡ್, ಅದರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಅದಕ್ಕೆ ವಿಶ್ವದ ಮನ್ನಣೆ ಸಿಗುತ್ತೆ ಅನ್ನೋದು ಇದರ ಹಿಂದಿರುವಂಥ ಒಂದು ಸಣ್ಣ ವಿಚಾರ. ಸಾಮಾನ್ಯವಾಗಿ ನಮ್ಮನ್ನು ಯಾರಾದರೂ ನೀವು ಯಾವ ಊರಿನವರಪ್ಪ ಅಂತ ಹೇಳಿದ್ರೆ ನಾವು ತಟ್ಟಂತ ಹೇಳುವಂಥ ವಿಚಾರ ನಾವು ಮಂಗಳೂರಿನವರು ಅಂತೇಳಿ. ನಾವು ಯಾರಾದರೂ ಹೋಗಿ ನೀವು ಎಲ್ಲಿರೋರು ಅಂತ ಹೇಳಿದ್ರೆ ಅವರು ಹೇಳುವಂಥ ವಿಚಾರ ನಾವು ಮಂಗಳೂರಿನವರು. ಅವರು ಮೂಲತಃ ಮಂಗಳೂರು ತಾಲೂಕು, ಮಂಗಳೂರು ನಗರದವರೇ ಆಗಬೇಕಾಗಿರಲಿಲ್ಲ. ಯಾರೋ ಉಳ್ಳಾಲದವರು ಸಿಕ್ಕಿದಾಗ ಅವರು ಕೂಡ ಹೇಳೋದು ನಾನು ಮಂಗಳೂರಿನವನು ಅಂತ, ಯಾರೋ ಬಂಟ್ವಾಳದವ್ರು ಸಿಕ್ಕಿದಾಗ ಕೂಡ ಅವರು ಕೂಡ ಹೇಳೋದು ನಾನು ಮಂಗಳೂರಿನವನು ಅಂತ. ಆದ್ರಿಂದ ವಿಶ್ವ ಮಾನ್ಯತೆಯನ್ನು ಪಡೆದಂಥ ಹೆಸರು ಅದು ಮಂಗಳೂರು. ಆದ್ರಿಂದ ಇಲ್ಲಿಯ ಏರ್ಪೋರ್ಟ್ ಆಗಿರ್ಬೋದು, ಇಲ್ಲಿಯ ರೈಲ್ವೆ ಸ್ಟೇಷನ್ನು, ಇಲ್ಲಿಯ ಬಂದರು ನ್ಯೂ ಮಂಗಳೂರು ಪೋರ್ಟ್ ಅನ್ನೋದು, ಇಲ್ಲಿಯ ದೊಡ್ಡ ದೊಡ್ಡ ಕಾರ್ಖಾನೆ ಎಮ್ ಆರ್ ಪಿ ಎಲ್ ಅಲ್ಲಿ ಇರುವಂಥ ಹೆಸರು Mangaluru refinery, M C F Mangaluru corporation, Mangaluru chemicals ಅನ್ನುವ ವಿಚಾರ. ಇಲ್ಲಿಯ ಹೈವೇಗಳು ಮಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣ ಕನ್ನಡ ಹೈವೇ ಅಂತ ನಾವು ಯಾವತ್ತೂ ಹೇಳಲ್ಲ, ನಾವು ಹೇಳೋದು ಮಂಗಳೂರು ಬೆಂಗಳೂರು ಹೈವೇ ಅಂತ ಹೇಳ್ತೀವಿ. ಇಲ್ಲಿಯ ಪ್ರ ಪತ್ರಿಕೆ ತಮ್ಮೆಲ್ಲರ ಮಾಧ್ಯಮ ಮಿತ್ರರಲ್ಲಿ ಇರ್ತೀರ, ಇಲ್ಲಿಯ ಪ್ರಪ್ರಥಮ ಪತ್ರಿಕೆ, ಈ ರಾಜ್ಯದ ಪ್ರಥಮ ಪತ್ರಿಕೆಯನ್ನ ಮಂಗಳೂರು ಸಮಾಚಾರ ಅಂತ ಕರೀತಾರೆ. ಇಲ್ಲಿಯ ತಿನಿಸುಗಳು, ಇಲ್ಲಿಯ ಬನ್ಸನ್ನ ಮಂಗಳೂರು ಬನ್ಸ್ ಅಂತಾರೆ, ಇಲ್ಲಿಯ ಸಾಮರಸ್ಯ ಸೂಸುವ ಇಲ್ಲಿಯ ಮಲ್ಲಿಗೆಯನ್ನ ಮಂಗಳೂರು ಮಲ್ಲಿಗೆ ಅಂತಾರೆ, ಇಲ್ಲಿಯ ಹಂಚನ್ನ ಮಂಗಳೂರು ಟೈಲ್ಸ್ ಅಂತಾರೆ. ಇದು ವಿಶ್ವವಿಖ್ಯಾತಿಯನ್ನ ಪಡೆದಿರುವಂಥ ಹೆಸರು. ಆದ್ರಿಂದ ಬೇರೆ ಊರಿನ ಜನ ನಮ್ಮನ್ನು ಸಂಬೋಧಿಸುವಾಗ ಇವರು ಮಂಗಳೂರಿನವರು ಅಂತ ಹೇಳ್ತಾರೆ. ಇಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಈ ಊರಿಗೆ ಪ್ರೀತಿಯಿಂದ ಬೇರೆ ಬೇರೆ ಹೆಸರನ್ನ ಕರೀತಾರೆ. ಕುಡ್ಲ ಅಂತಾರೆ, ಕೊಡಿಯಾಲ ಅಂತಾರೆ, ಮೈಕಲ ಅಂತಾರೆ, ಮಂಗಳಾಪುರಂ ಅಂತಾರೆ. ಆದರೆ ಸಾರ್ವತ್ರಿಕವಾಗಿ ಎಲ್ಲರೂ ಅಸ್ಮಿತೆಯನ್ನು ತೋರಿಸುವಂಥ ಹೆಸರು ಅದು ಮಂಗಳೂರು. ಆದ್ರಿಂದ ಈ ಹೆಸರನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ನಮ್ಮ ಅಭಿಪ್ರಾಯ ಅಂತಿಮ ಅಲ್ಲ, ನಾವೇ ಏನೋ ಇಲ್ಲಿ ಎಕ್ಸ್ಪರ್ಟ್ಗಳು, ನಮ್ಮ ಅಭಿಪ್ರಾಯ ಅಂತಿಮ ಅಲ್ಲ. ನಾವು ಜನರ ಅಭಿಪ್ರಾಯವನ್ನು ಇದರಲ್ಲಿ ಸಂಗ್ರಹಣೆ ಮಾಡಬೇಕಾಗಿದ್ದೆ, ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತೇವೆ. ತುಳು ರಂಗಭೂಮಿ ಮತ್ತು ತುಳು ಚಿತ್ರರಂಗ ಇವತ್ತು ತುಳು ಭಾಷೆಗೆ ಅತ್ಯಂತ ಹೆಚ್ಚು ಪ್ರತಿದಿನ ಶ್ರಮಿಸ್ತಾ ಇರುವಂಥ, ಅದನ್ನು ಜೀವಂತವಾಗಿ ಇಟ್ಕೊಂಡಿರೋರು ತುಳು ರಂಗಭೂಮಿ ಮತ್ತು ತುಳು ಚಿತ್ರರಂಗದವರು. ಅವರ ಅಭಿಪ್ರಾಯವನ್ನು ಕೂಡ ಸಂಗ್ರಹಣೆ ಮಾಡ್ತೇವೆ. ತುಳು ಸಾಹಿತಿಗಳಿದ್ದಾರೆ, ತುಳು ಕಲಾವಿದರಿದ್ದಾರೆ, ನೆಲಮೂಲದ ಕಲೆಗಾರರು. ಇವತ್ತು ಕತಲ್ ಸರ್ ಅವರು ಹೇಳಿದ್ರು, ನೆಲಮೂಲದ ಕಲೆಯ ಆರಾಧಕರಿದ್ದಾರೆ. ಆ ಆರಾಧಕರ ದಿನ ದಿನನಿತ್ಯದ ನುಡಿಗಟ್ಟಿನಲ್ಲಿ ಈ ಹೆಸರುಗಳು ಉಲ್ಲೇಖ ಆಗುತ್ತೆ. ಇದನ್ನು ಜೀವಂತಿಕೆಯಲ್ಲಿ ಇಟ್ಕೊಂಡಿರುವಂಥವ್ರು, ಅವರ ಅಭಿಪ್ರಾಯಗಳನ್ನು ಕೂಡ ನಾವು ಸಂಗ್ರಹಣೆ ಮಾಡಿ ನಾವು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ ಆಲೋಚನೆಯನ್ನು ಮಾಡಿದ್ದೇವೆ. ನಮಗೆ ಒಂದು ಒಳ್ಳೆ ಕಾಲ ಕೂಡ ಬಂದಿದೆ. ಯಾಕಂತ ಹೇಳಿದ್ರೆ ಪ್ರತಿ ಸತಿ ವಿಧಾನ ಸಭೆಯಲ್ಲಿ ವಿಧಾನಸಭೆಗಳು ಪ್ರಾರಂಭ ಆದಾಗ ಅತಿ ಹೆಚ್ಚು ಬಾರಿ ತುಳುವಲ್ಲಿ ಮಾತಾಡುವಂಥ ಕಾಲ ಅದು ಈ ಕಾಲಘಟ್ಟ. ಯಾಕಂತ ಹೇಳಿದ್ರೆ ಅದರ ಅಧ್ಯಕ್ಷರು ಕೂಡ ಈ ಊರಿನವರು, ಖಾದರ್ರವರು ಆಗಿದ್ದಾರೆ. ಸಾಕಷ್ಟು ಜನ ಶಾಸಕರು ಕೂಡ ತುಳು ಬಗ್ಗೆ ಒಂದು ಅಭಿಮಾನವನ್ನು ಇಟ್ಕೊಂಡು ತುಳುವಲ್ಲಿ ಅಲ್ಲಿ ಮಾತಾಡಿದಾಗ ನಮಗೆ ಮೈ ರೋಮಾಂಚನ ಆಗುತ್ತೆ. ಆದ್ರಿಂದ ಈ ಕಾಲಘಟ್ಟದಲ್ಲಿ ಇದು ಸಾಧ್ಯ ಇದೆ ಅಂತ ಇದನ್ನ ನಾವು ಪ್ರತಿಪಾದನೆಯನ್ನು ಅಲ್ಲಿ ಕೂಡ ಮಾಡ್ತೇವೆ. ಬ್ರ್ಯಾಂಡ್ ಮ್ಯಾಂಗ್ಳೂರ್ ಜಾಗತಿಕ ಮಟ್ಟದಲ್ಲಿ ಅದು ಹೆಸರನ್ನ ಮಾಡಬೇಕು. ಎಲ್ಲೋ ಸುಳ್ಯ ಅಥವಾ ಬೆಳ್ತಂಗಡಿಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿರೋರು, ಒಂದು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿರೋರು, ಅಥವಾ ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿರೋರು, ಅವರಿಗೆ ನಾವು ಮಂಗಳೂರು ಅಂತ ಹೇಳಿದಾಗ ಅದು ವಿಶ್ವ ಮಾನ್ಯತೆಯನ್ನು ಕೊಡುತ್ತೆ, ಅವ್ರಿಗೊಂದು ಐಡೆಂಟಿಟಿಯನ್ನು ಕೊಡುತ್ತೆ ಅನ್ನೋದು ನಮ್ಮೆಲ್ಲರ ಗ್ಲೋಬಲ್ ಐಡೆಂಟಿಫಿಕೇಶನ್ ಕೊಡುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಆದ್ದರಿಂದ ಜನಪ್ರತಿಗಳನ್ನು ಇವತ್ತಾದ ಇದಾದ ನಂತರ ನಾವು ಜನಪ್ರತಿಗಳನ್ನು ಭೇಟಿ ಮಾಡ್ತೇವೆ. ಪ್ರಪ್ರಥಮವಾಗಿ ಉಸ್ತುವಾರಿ ಸಚಿವರುಗಳನ್ನು, ನಮ್ಮ ಶಾಸಕರುಗಳನ್ನು, ವಿಧಾನ ಪರಿಷತ್ ಸದಸ್ಯರನ್ನು, ನಮ್ಮ ಸ್ಪೀಕರ್ ಅವರನ್ನು ಮತ್ತು ಮುಂದಿನ ದಿನಗಳಲ್ಲಿ ಸಿ ಎಂನವರನ್ನ ಕೂಡ ಭೇಟಿ ಮಾಡಿ ಇದಕ್ಕೆ ಒಂದು ಬೇಡಿಕೆಯನ್ನು ನಾವು ಅವ್ರ ಮುಂದೆ ಇಡ್ಲಿಕ್ಕಿದ್ದೇವೆ. ಕಂದಾಯ ಇಲಾಖೆಯ ಎಲ್ಲ ಬದಲಾವಣೆಗಳು ಯಾವ ರೀತಿ ಆಗಬೇಕು, ಅದು ಕಾನೂನಾತ್ಮಕವಾಗಿ ಅದಕ್ಕೆ ಯಾವ ಯಾವ ಪೂರಕ ದಾಖಲೆಗಳನ್ನು ಕೊಡಬೇಕು, ಅದರ ಇತಿಹಾಸವನ್ನು ಕೊಡಬೇಕು, ಆ ಎಲ್ಲದನ್ನು ನಮ್ಮ ತಂಡದವರು ಕ್ರೋಢೀಕರಿಸ್ತಾ ಇದ್ದಾರೆ. ಅದನ್ನು ಕೂಡ ನಾವು ಸಲ್ಲಿಸ್ತೇವೆ. ಇನ್ನು ಇದೊಂದು ನೀವು ಅನ್ಕೊಂಡಿರ್ಬೋದು ಯಾಕೆ ಎಲ್ಲರೂ ಸೇರಿದ್ದೀರಾ ಅಂತ. ಇದೊಂದು ಪ್ರೀತಿಯ, ಸಾಮರಸ್ಯದ, ಸಹಬಾಳ್ವೆಯ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಹೆಜ್ಜೆ ಸಾಕಷ್ಟು ಮುಂದೆ ಹೋಗ್ಲಿ ಅನ್ನೋದು ನನ್ನ ಆಶಯ. ನಮಸ್ತೆ.
ಹೇಳಿದ್ರು ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ನಡೀತಾ ಇದೆ.
ಮೌನ ನಿರಂತರ ಹೋರಾಟ ನಡೀತಾ ಇದೆ. ಎಲ್ಲರೂ ನಮ್ಮ ತುಳುಪರ ಹೋರಾಟ ಮಾಡುವವರು ಎಲ್ಲರೂ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಏನು ಬೆಂಗಳೂರು ಸೌತ್ ಹೆಸರೇನೀಗ ಚೇಂಜ್, ರಾಮನಗರ ಚೇಂಜ್ ಆಗಿ ಬೆಂಗಳೂರು ಸೌತ್ ಏನಾಯ್ತು, ಅದನ್ನು ಅಂಗೀಕಾರ ಮಾಡಿರುವಂತ ಸರ್ಕಾರ, ಇದು ಸರಿಯಾದ ಹೊತ್ತಂತೇಳಿ ನಮ್ಗೆಲ್ರಿಗೂ ಒಂದು ಅಭಿಪ್ರಾಯ. ಈ ಸಂದರ್ಭದಲ್ಲಿ ನಾವು ಕೂಡ ಸರಿಯಾದ ಕಾರಣಗಳನ್ನು ಕೊಟ್ಟಾಗ, ಈಗ ಏನೇನು ಕಾರಣಗಳನ್ನು ಇವರಿಬ್ರು ಹೇಳಿದ್ದಾರೆ ಅದನ್ನು ನಾವು ಕೊಟ್ಟಾಗ ಖಂಡಿತವಾಗಿ ನಮ್ಮ ಏನು ಜನಾಭಿಪ್ರಾಯ ಇದೆ ಇಲ್ಲಿದ್ದು ಅದನ್ನು ಕೂಡ ನಮ್ಮ ಸರ್ಕಾರ ಅದನ್ನು ತಗೊಳ್ತದೆ. ಮಂಗಳೂರು ಎಂಬ ಹೆಸರನ್ನು ಏನು ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಏನು ಆ ಹೋರಾಟ ನಡೀತಾ ಇದೆ, ಅದಕ್ಕೆ ಸರಿಯಾದ ಒಂದು ಆ, ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ಆಗತ್ತೆ ಇಲ್ಲಿ ನಮ್ಗೆಲ್ಲ ಅಭಿಪ್ರಾಯ ಆಗಿದೆ. ಒಂದು ವಿಷಯ ಏನಂದ್ರೆ, ಇಷ್ಟುವರೆಗೆ ಏನು ಹೋರಾಟ ನಡೆದಿದೆ ಅದು ಎಲ್ಲರೂ ಅವರವರ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಹೋರಾಟ ಮಾಡ್ತಾ ಇದ್ರು. ಆದ್ರೆ ಈ ಸಲ ಈ ಬಾರಿ ಹಾಗೆ ಅಲ್ಲ, ಏನೋ ಒಂದು ಸಮಿತಿಯನ್ನು ರಚನೆ, ಒಂದು ಆರ್ಗನೈಸ್ ರೀತಿಯಲ್ಲಿ ಹೋರಾಟ ಮಾಡಬೇಕು, ಒಂದು ಸಮಿತಿಯನ್ನು ರಚನೆ ಮಾಡಿ. ರಕ್ಷಿತ್ ಅವರು ಹೇಳಿದ್ರು ಮಾತಾಡೋ, ಇದರಲ್ಲಿ ಅಧ್ಯಕ್ಷರನ್ನಂತ ನಾವು ಮಾಡಲ್ಲ, ಅದು ಯಾವುದೇ ರಾಜಕೀಯ ಬಣ್ಣ ಬರಬಾರ್ದು ಅದರಲ್ಲಿ. ಆ ನಿಟ್ಟಿನಲ್ಲಿ ಇದನ್ನೊಂದು ಎಲ್ಲರೂ ಜೊತೆಗೆ ಸೇರಿಕೊಂಡು ಒಂದು ಸಮಿತಿ ರಚನೆ ಮಾಡಿ, ಸಮಿತಿ ರಚನೆ ಯಾಕೆ ಮಾಡಿರೋದಂದ್ರೆ ಯಾವುದೇ ಹೋರಾಟ ಅಥವಾ ಯಾವುದೇ ಹಕ್ಕೊತ್ತಾಯ ಮಾಡ್ಬೇಕಾದ್ರೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಆಗ್ಬೇಕು ಆಗ್ಬೇಕು. ಅದು ಒಂದು ಆರ್ಗನೈಸ್ ರೀತಿ, ಲೀಗಲ್ ಇರ್ಬೋದು, ಪೊಲಿಟಿಕಲ್ ಇರ್ಬೋದು, ಅಥವಾ ನಮ್ಮ ಯಾವುದೇ ನಮ್ಮ ಧಾರ್ಮಿಕ ಗುರುಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ಮಾಡುವಂಥದ್ದು ಈ ಮಂಗಳೂರು ಅಂತ ಹೆಸರು ಬರುವಂಥದ್ದು ಸಹಜವಾದ ಪ್ರಕ್ರಿಯೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಸಮಿತಿಯನ್ನು ನಾವು ರಚನೆ ಮಾಡಿ ಸಿಸ್ಟಮೆಟಿಕ್ ಆಗಿ ಇವತ್ತು ಪ್ರೆಸ್ನ ನಂತರ ರಕ್ಷಿತ್ ಅವರು ಹೇಳಿದ ಹಾಗೆ ನಾವು ಎಲ್ಲ ನಮ್ಮ ಈ ಒಂದು ಭಾಗದ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲ ಶಾಸಕರುಗಳಿಗೆ, ವಿಧಾನ ಪರಿಷತ್ ಸದಸ್ಯರವರಿಗೆ, ನಮ್ಮ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಯವರಿಗೆ, ಗೃಹ ಸಚಿವರು ಎಲ್ರಿಗೂ ನಾವು ಈ ಒಂದು ಮನವಿಯನ್ನು ಕೊಡುವಂತದ್ದನ್ನು ಮುಂದಿನ ದಿವಸದಲ್ಲಿ ನಾವು ಮಾಡ್ತೇವೆ. ಒಂದು ಆರ್ಗನೈಸ್ ರೀತಿಯಲ್ಲಿ ಆಗ್ಬೇಕೆಂಬ ಒಂದೇ ಒಂದು ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇಟ್ಟಿರುವಂತಹ ಏನು ಈಗ ಏನು ಸ್ಟೆಪ್ ನಾವು ತಗೊಂಡಿದ್ದೇವೆ, ಇದರಲ್ಲಿ ಹಿಂದೆ ಬರುವಂತ ಪ್ರಶ್ನೆ ಇಲ್ಲ. ಇದು ಮಂಗಳೂರು ಹೆಸರು ಆಗ್ಲೇಬೇಕು, ಎಲ್ಲರ ಜನಾಭಿಪ್ರಾಯ ಕೂಡ ಇದೆ. ಈಗ ನಾವು ಈಗಾಗಲೇ ಜನಾಭಿಪ್ರಾಯ ತಗೊಂಡಿದ್ದೇವೆ, ಮುಂದಿನ ದಿವಸ ಕೂಡ ಒಂದಷ್ಟು ಜನಾಭಿಪ್ರಾಯ ತಗೊಳ್ತಾ ಇದ್ದೇವೆ. ನೀವು ಕೂಡ ಮಾಧ್ಯಮದವರು ಇವತ್ತು ಬಂದಿದ್ದೀರಾ, ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವಂತದ್ದೇ ಅದಕ್ಕಾಗಿ. ನಿಮ್ಮ ಕಡೆಯಿಂದ ಕೂಡ ಪೂರ್ಣ ರೀತಿಯ ಸಹಕಾರ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಏನು ಹೆಸರಿತ್ತು ಅದನ್ನು ಮಂಗಳೂರು ಆಗುವುದಕ್ಕೆ ನೀವು ಕೂಡ ಪೂರ್ಣ ರೀತಿಯಲ್ಲಿ ಪಾಸಿಟಿವ್ ಆಗಿ ನಮಗೆ ಸಹಕಾರ ಮಾಡಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ತಮ್ಮನ್ನು ಕೂಡ ಇವತ್ತು ಇಲ್ಲಿ ಕರೆದಿದ್ದೇವೆ.
ಯಾಕೆ ಅದನ್ನು ಭಾಳ ಪುನಃ ಪ್ರಾರಂಭ ಮಾಡಿದ್ದೀರಾ ಅಂತೇಳಿ ತಮ್ಗೊತ್ತಿದೆ. ಈಗ ನಮ್ಮ ರಾಜ್ಯ ಸರ್ಕಾರ ಈಗ ಇತ್ತೀಚೆಗಷ್ಟೇ ಆಯಾಯ ಭಾಗದ ನಾಗರಿಕರ ಪರವಾಗಿ, ಅಲ್ಲಿಯ ಜನಪ್ರತಿನಿಧಿಗಳ ಪರವಾಗಿ ಕೇಳಿದಂತಹ ಆ ರಾಮನಗರ ಜಿಲ್ಲೆ ಇವತ್ತು ಬೆಂಗಳೂರು ಜಿಲ್ಲೆಯಾಗಿ ಮಾರ್ಪಟ್ಟಿದೆ. ಅದೇ ಥರ ಯಾವ ರೀತಿಯಲ್ಲಿ ಬಾಗೇಪಲ್ಲಿ ಅಂತ ಹೇಳುವಂತಹ ಒಂದು ಪ್ರದೇಶ, ಭಾಗ್ಯನಗರ ಅಂತ ಹೇಳುವಂತಹ ಒಂದು ತಿರುವನ್ನು ಕೂಡಲೇ ಕಂಡಿದೆ. ಆದ್ದರಿಂದ ಸಮಯ ಮತ್ತು ಕಾಲಾವಕಾಶ ಕೂಡಿ ಬಂದಿದೆ. ಬಹುಶಃ ಅಲ್ಲಿ ಇರುವಂತಹ ಥರ ರಾಜಕೀಯವಾಗಿ ಇದಕ್ಕೆ ವಿರೋಧ ಇಲ್ಲ ಅಂತ ಹೇಳುವಂತಹ ಒಂದು ಸಂತಸ ನಮ್ಮ ಈ ಸಮಿತಿಗೆ ಮತ್ತು ಇಲ್ಲಿಯ ಈಗಾಗಲೇ ಮಾತನಾಡಿದಂತಹ ಸಂಸತ್ ಸದಸ್ಯರಿರ್ಬೋದು, ರಾಜ್ಯದ ಅಧ್ಯಕ್ಷರಿರ್ಬೋದು, ರಾಜ್ಯದ ನಮ್ಮ ವಿಧಾನಸಭೆಯ ಅಧ್ಯಕ್ಷರಿರ್ಬೋದು, ಎಲ್ಲ ಶಾಸಕರುಗಳಿರ್ಬೋದು, ಎಲ್ಲ ಪಕ್ಷದ ಎಲ್ಲ ನಾಯಕರುಗಳಿರ್ಬೋದು, ಅದೇ ಥರ ನಮ್ಮ ಈ ಒಂದು ಚಿಂತನೆಯನ್ನು ಮಾಡಿದಂತಹ ಈ ತುಳು ಸಂಘಟನೆ ಇವತ್ತು ಎಳೆಯರಿಂದ ಕೂಡಿ ಇದಕ್ಕೆ ಬಹಳ ಯೋಚಿತವಾದ ಸರಿಯಾದ ಸಮಯಕ್ಕೆ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಇದರಲ್ಲಿ ಜಯ ಸಿಗುವುದು ಖಂಡಿತ ಅಂತ ಹೇಳುವಂತಹದ್ದು ಆಗ್ತದೆ. ಯಾಕೆ ಅಂತ ಹೇಳಿದರೆ ಸರ್ಕಾರ ಅಲ್ಲಿಗೆ ಒಂದು ಕಾನೂನು ಇಲ್ಲಿಗೆ ಒಂದು ಕಾನೂನು ಅಂತೇಳಿ ಮಾಡುವಂಥದ್ದಿಲ್ಲ. ಅಲ್ಲಿಯ ಜನರ ಒಂದು ಅವಕಾಶಕ್ಕಾಗಿ ಆ ಒಂದು ವಿರೋಧವಿಲ್ಲದಿದ್ದರೆ ಖಂಡಿತವಾಗಿ ಸ್ಪಂದಿಸುವಂಥ ಎಲ್ಲ ಲಕ್ಷಣವನ್ನು ಕಾಣುತ್ತಿರುವಂತಹ ಸಂದರ್ಭದಲ್ಲಿ ನಾವು ಈಗಾಗಲೇ ಎಲ್ಲ ಜಾ ಜಾತಿಗಳು, ಬಹುಶಃ ನಾನು ಮುಸ್ಲಿಂ ಇರ್ಬೋದು ಅಥವಾ ಎಲ್ಲ ಥರ ಥರದ ಜಾತಿಗಳು, ಅನೇಕ ಜಾತಿಗಳು ಈ ದಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇವರೆಲ್ಲರ ಅಭಿಪ್ರಾಯಗಳನ್ನು ನಮ್ಮ ಈ ಯುವಕರ ತಂಡ ಮೊದಲಿಗೆನೇ ಒಂದು ಕೇಳಿಕೊಂಡು ಅದರ ಒಂದು ಪ್ರಾರಂಭವನ್ನು ಮಾಡಿದೆ. ಎಲ್ಲರಲ್ಲೂ ಸಕಾರಾತ್ಮಕ ಉತ್ತರ ಬರ್ತಾ ಇದೆ. ಬಹುಶಃ ಇದರಲ್ಲಿ ಯಾರ್ದು ವಿರೋಧ ಅಂತ ಹೇಳಿ ಕಾಣುವಂತಿಲ್ಲ. ಇದರಲ್ಲಿ ಕನ್ನಡ ಪರ ಸಂಘಟನೆಗಳು ಇದರಲ್ಲಿ ವಿಶೇಷವಾಗಿ ಆಸಕ್ತಿಯನ್ನು ತೋರಿಸ್ತಾ ಇದೆ. ಯಾಕೆಂತ ಹೇಳಿದರೆ ಮಂಗಳೂರು ಅಂತ ಹೇಳುವಂತಹದ್ದು ಬಹಳ ಕನ್ನಡದ ಬಹಳ ಸುಂದರ ಪದ. ಆದ್ದರಿಂದ ಪತ್ರಿಕಾ ಮಾಧ್ಯಮದ ಎಲ್ಲರ ಸಹಕಾರವನ್ನು ನಾವು ಪಡೆಯುತ್ತಾ ಇದ್ದೇವೆ. ನಿಮ್ಮ ಆಶೀರ್ವಾದ, ಸರ್ಕಾರದ ಆಶೀರ್ವಾದ ಖಂಡಿತ ಇದ್ದು ಜನರ ಹೋರಾಟಕ್ಕೆ ಖಂಡಿತವಾಗಿಯೂ ಈ ಒಂದು ಸ್ಪಂದನೆಯ ಮೂಲಕ ಜಯ ದೊರಕಿಸಿಕೊಡುವಲ್ಲಿ ನಾವು ಹೋರಾಟಕ್ಕೆ ತಯಾರಾಗಿದ್ದೇವೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ರಾಜಕೀಯ ಇಲ್ಲಿ ಇಲ್ಲದೆ ಎಲ್ಲ ಪಕ್ಷದವರು, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ನವರಾಗಲಿ, ಹಾಗೆ ಮತ್ತು ತುಂಬ ಸಂಘಟನೆ, ತುಳು ಸಂಘಟನೆ ಆಗಿರ್ಬೋದು, ಎಲ್ಲರ ಜೊತೆ ಕೂಡಿ ನಾವು ಇವತ್ತು ಈ ಒಂದು ಮಂಗಳೂರು ಜಿಲ್ಲೆ ಆಗಬೇಕಂತ ಎಲ್ಲ ಸಹಮತದಿಂದ ನಾವು ಇವತ್ತು ಬೇಡಿಕೆಯನ್ನು ಏನು ಇಟ್ಟಿದ್ದೇವೆ. ಅದರ ಹಾಗೆ ಇದೊಂದು ಕೇವಲ ಹೆಸರು ಮಂಗಳೂರು ಕೇವಲ ಒಂದು ಸಂಬಂಧ, ಒಂದು ಐತಿಹಾಸಿಕ ಸಂಬಂಧ ಇದ್ದಂಥ ಒಂದು ಪದವಾಗಿದೆ. ಇಲ್ಲಿ ಅನೇಕ ಎಲ್ಲರೂ ಹೇಳಿದ ಹಾಗೆ ಅನೇಕ ಒಂದು ಸಂಬಂಧ, ಐತಿಹಾಸಿಕ ಸಂಬಂಧ ಇದೆ. ಆದ ಕಾರಣ ಇದು ಕೇವಲ ಒಂದು ಇತಿಹಾಸವನ್ನು ನಾವು ಮರು ಒಂದು ಸರಿ ಮಾಡುವಂತಹ
ಅದನ್ನು ಬದಲಾವಣೆ ಮಾಡಿ ಮಂಗಳೂರು ಜಿಲ್ಲೆ ಅಂತ ನಾವೇನು ಹೋರಾಟ ಸಮಿತಿಯವರಂತಲ್ಲ, ಎಲ್ಲರೂ ಈ ದಕ್ಷಿಣ ಕನ್ನಡ ಇಷ್ಟರ ತನಕ ಇದ್ದಂಥ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಬಂಧುಗಳು ಕೂಡ ಭಾವನಾತ್ಮಕ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಹೆಸರನ್ನು ಮಂಗಳೂರು ಇಡಬೇಕಂತ ಇದ್ದಿ ನಾವೆಲ್ಲ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಬಹುಶಃ ಹಳೆ ಬೇರು ಹೊಸ ಚಿಗುರು ಸೇರಿ ಇರಲು ಮರಸೊಬಗು ಎಂಬಂತ ಎಂಬ ರೀತಿಯಲ್ಲಿ ಯುವ ಸಮುದಾಯ ಮತ್ತು ಹಿರಿಯರು ಸೇರಿಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು ಕೂಡ ಸೇರಿಕೊಂಡು ಒಂದು ಹೆಸರಿನ ಬದಲಾವಣೆಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ವಿಶೇಷವಾಗಿ ಇಲ್ಲಿ ಪ್ರಮುಖ ಪಾತ್ರ ಇರುವಂಥದ್ದು ತಮ್ಮ ಕಡೆಯಿಂದ ಮಾಧ್ಯಮ ಮತ್ತು ಮೀಡಿಯಾದವರು ವಿಶೇಷವಾಗಿ ಇದಕ್ಕೆ ಒತ್ತನ್ನು ಕೊಟ್ಟು ಕೊಡುವಂಥ ಸಂದರ್ಭದಲ್ಲಿ ಖಂಡಿತಕ್ಕೂ ನೂರಕ್ಕೆ ನೂರು ಇದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ನೀವು ಹಿಂದಿನ ಎಲ್ಲ ವಿಭಾಗದ ಹೋರಾಟಗಳನ್ನು ಗಮನಿಸ್ಬೋದು. ಈ ಸ್ವಾತಂತ್ರ್ಯದ ಹೋರಾಟವೂ ಆಗಿರ್ಬೋದು, ಆವಾಗ ಆವಾಗ ಹುಟ್ಟುಕೊಂಡಿರ್ತದೆ, ಆವಾಗವಾಗ ಅಲ್ಲಿ ದಮನಿಸುವಂಥ ವ್ಯವಸ್ಥೆ ಆಗಿರ್ತದೆ, ಶಮನಿಸುವಂಥ ವ್ಯವಸ್ಥೆ ಆಗಿರ್ತದೆ.
ನಮ್ಮ ಸಾವಿರದ ನೂರು ವರ್ಷ ಇತಿಹಾಸ ಇರುವಂಥ ತುಳು ಲಿಪಿ ಅದು ಈಗ ತುಳು ಮಲಯಾಳಂ ಲಿಪಿ ಆಗಿರುವಂಥ ನಾವು ಗಮನಿಸಿರ್ಬೋದು. ಎರಡೂವರೆ ಸಾವಿರ ವರ್ಷದ ಇತಿಹಾಸ ತುಳು ಭಾಷೆಗಿದೆ, ನಿಮ್ಗೆ ಗೊತ್ತಿರ್ಬೋದು. ಜನಗಣತಿಯ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಮಾತೃಭಾಷೆಯನ್ನು ತುಳು ಅಂತ ಟಿಕ್ ಮಾಡುವಲ್ಲಿ ಅಕ್ ಅವರು ಬಾಕಿ ಭಾಷೆಯನ್ನು ಟಿಕ್ ಮಾಡುವ ಪರಿಸ್ಥಿತಿ ಆಗಿದೆ. ಇದೆಲ್ಲವನ್ನ ತುಳು ಲಿಪಿಯನ್ನು ಪರಿಚಯಿಸುವಂಥ ಕೆಲಸ ಮಾಡುವಂಥ ಯುವ ಶಿಕ್ಷಕರು, ಯುವ ಸಂಘಟಕರು ಅವರ ಹೃದಯದೊಳಗಿನ ನೋವನ್ನು ಮುಕ್ತವಾಗಿ ಜ್ವಾಲಾಮುಖಿಯಾಗಿ ಹೊರಬರುವಂಥ ಒಂದು ವ್ಯವಸ್ಥೆ ಕೆಲವೊಂದು ಘಟನೆಗಳು ಕಾರಣ ಆಗಿರ್ತದೆ. ಆ ಸಂದರ್ಭದಲ್ಲಿ ಆವಾಗ ಆವಾಗ ಇದರ ಹೋರಾಟ ಮುಂದುವರೆದಿತ್ತು. ಪಣಿಯಾಡಿಯವರ ನೆನಪು ಸ್ಮರಣೆ ಆವಾಗ ಆವಾಗ ಆಗ್ತಾ ಇತ್ತು. ಇತ್ತೀಚೆಗೆ ಪುನಃ ಅದು ಹುಟ್ಟುಕೊಳ್ತು. ನಾನು ಹೇಳುವಂಥದ್ದು ಪುನಃ ಹುಟ್ಟುಕೊಳ್ತು. ಈವಾಗ ಏನಾಯಿತು ಅಂತ ಹೇಳಿದರೆ, ಇದರ ಒಳಗೆ ಇದು ಭಾವನಾತ್ಮಕವಾದಂಥ ವಿಷಯ, ಇದು ಈ ನೆಲದ ಅಸ್ಮಿತೆಯ ವಿಷಯ, ಮತ್ತು ಇದು ಜಾತಿ ಜನಾಂಗ ಆ ಭೇದವಿಲ್ಲದ ವಿಷಯ. ತುಳು ಭಾಷೆ ಅನ್ನುವಂಥ ಎಲ್ಲರ ಸ್ವತ್ತು ಅನ್ನುವಂಥದ್ದನ್ನು ಎಲ್ಲರೂ ಮನಗಂಡು ಮಾಡುವಂಥ ಹೋರಾಟಕ್ಕೆ ಈಗ ಆರಂಭ ಆಗಿದೆ. ಇದನ್ನು ಹಕ್ಕೊತ್ತಾಯ ಮಾಡುವಾಗಲೂ ಹಾಗೆ ನಮ್ಮ ಎಲ್ಲರೂ ಇದಕ್ಕೆ ಸಮಿತಿ ಅಂತಲ್ಲ, ಈ ಸಮಿತಿಯಲ್ಲಿ ಎಲ್ಲರೂ ಕೂಡ ಎಲ್ಲ ಪಕ್ಷದ ನಾಯಕರನ್ನು, ಎಲ್ಲ ಸಮುದಾಯದ ನಾಯಕರನ್ನು ಸಂಪರ್ಕಿಸಲಿಕೊಂಡು ಎಲ್ಲರನ್ನ ಮನವೊಲಿಸಿಯೇ, ಇದು ಸಂಗ್ರಾಮದಲ್ಲಿ ಅಲ್ಲ, ಎಲ್ಲರನ್ನ ಮನವೊಲಿಸಿಯೇ ಇದರಲ್ಲಿ ಯಶಸ್ಸನ್ನು ಕಾಣುವಂಥದ್ದು. ಮತ್ತು ಸರಕಾರದಲ್ಲಿ ಅವರಿಗೆ ಕೂಡ ಮನವರಿಕೆ ಮಾಡಲಿಕ್ಕೆ ಉಂಟು. ಏನು ಈ ನೆಲಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಈ ನೆಲದಿಂದ ಏನು ಕೊಡುಗೆ ಆಗಿದೆ, ಅದನ್ನು ಸರಕಾರ ಹೃದಯವಾಗಿ ಅರ್ಥ ಮಾಡಿಕೊಂಡು, ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಈ ಮಂಗಳೂರು ಜಿಲ್ಲೆ ಅನ್ನುವ ಹೆಸರನ್ನು ತಾಲೂಕು ಹೋಗಿ ಮಂಗಳೂರು ಜಿಲ್ಲೆ ಅನ್ನುವಂಥ ಹೆಸರನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಗಾಗಿ ಈ ಹೋರಾಟ ಹುಟ್ಟುಕೊಂಡಿದೆ.